ಅದರಿಂದ ಒಂದು ಸಲ ಇದು ಸ್ಟಾರ್ಟ್ ಆತಂದರೆ ಇದು ಎಲ್ಲ ರೀತಿ ಸಂಘರ್ಷ ಸ್ಟಾರ್ಟ್ ಆಗಿದೆ. ಇದು ಮೊದಲಿಂದು ಅಲ್ಲೇ C M D C M ಯಾವಾಗ ಮಾಡಿದರು siddaramaiah ಮತ್ತು ಡಿ ಕೆ Shivakumar ನ, ಅವತ್ತು ಫಸ್ಟ್ ಡೇದಿಂದ ಇದು ಕ್ಲಾಶ್ ಚಾಲು ಆಗಿದೆ. ಫಸ್ಟ್ ಡೇದಿಂದ ಯಾವಾಗ ಅವರು ಮುಖ್ಯಮಂತ್ರಿ ಅಧಿಕಾರ ಸ್ವೀಕಾರ ಮಾಡೋದು ಲೇಟ್ ಆಯ್ತು, ಒಂದು ಎಂಟು ದಿವಸ ಅದ್ರ ಸಲುವಾಗಿನೇ ಯಾರು ಸಿ ಎಮ್ಮು ಯಾರು ಡಿ ಸಿ ಎಮ್ಮು ಯಾರ್ದು ಎಷ್ಟು ಅವಧಿ ಅನ್ನುವಂಥದ್ದು. ಹೀಗಾಗಿ ಈ ಸರ್ಕಾರ ಇದರಿಂದಲೇ ಇವತ್ತು ಜನರಿಗೆ ಒಳ್ಳೆಯದು ಮಾಡೋದು ಬಿಟ್ಟು ಮತ್ತು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಬಿಟ್ಟು ಭ್ರಷ್ಟಾಚಾರ ನಿಯಂತ್ರಣ ಮಾಡೋದು ಬಿಟ್ಟು ಇದೇ ರೀತಿ ಬೆಳಗಿಂದ ಸಾಯಂಕಾಲ C M D C M ಯಾರಾಗಬೇಕು, ಎಷ್ಟು ಜನ ಡಿ ಸಿ ಎಮ್ ಇರಬೇಕು, ಹೀಗಾಗಿ ಇದ್ರ ಬಗ್ಗೆನೇ ಚರ್ಚೆ ಆಗ್ತಾಯಿದೆ ಹೊರತು ಸರ್ಕಾರದ ಕಾಳಜಿ ಜನಪರವಾದಂಥ ಕಾಳಜಿ ಇಲ್ಲ. ಈಗ ನಾನು ಬೆಳಗಾವಿಯಲ್ಲಿ ಮೀಟಿಂಗ್ ತೊಗೊಂಡೆ ನಾನು, ಯಾವ ಅಧಿಕಾರಿಗಳು ಕೆಲಸ ಮಾಡೋಂಥ ಪರಿಸ್ಥಿತಿ ಅದ.
ಗೊಂದಲದಲ್ಲಿ
ಈಗ ನಾವು ಬೆಳಗಾವಿ, ಕಿತ್ತೂರು, ಧಾರವಾಡದ್ದು ರೈಲ್ವೆ ಲೈನು ಅಕ್ವಿಷನ್ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಉಳಿದ, ಅದು ಕಂಪ್ಲೀಟ್ ಮಾಡ್ರಿಪ್ಪ ಅಂತಂದ್ರೆ ಎರಡು ವರ್ಷದಿಂದ ಪೆಂಡಿಂಗ್ ಇದಾವೆ. ಈಗ ನಾನು ಮೊನ್ನೆ ಒಂದು ಟೈಮ್ ಬೋರ್ಡ್ ಕೊಟ್ಟಿದ್ದೀನಿ. ಅಂದ್ರೆ ಅಧಿಕಾರಿಗಳು ಯಾರು ಕೆಲಸ ಮಾಡ್ತಾ ಇಲ್ಲ. ಓವರಾಲ್ ಓವರಾಲ್ ಆಡಳಿತ ವ್ಯವಸ್ಥೆ ಸ್ಥಗಿತ ಆಗಿದೆ ರಾಜ್ಯದಲ್ಲಿ. ಹೀಗಾಗಿ ಅದರಿಂದ ಜನರಿಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ. ಅದರಿಂದ ಜನಪರವಾದಂಥ ಯಾವುದೇ ಕೆಲಸ ರಾಜ್ಯದಲ್ಲಿ ಆಗ್ತಾ ಇಲ್ಲ.
ಏನಾಗ್ಬೋದು ಸರ್? ಇದ್ರ ಪರಿಣಾಮ ಏನಾಗ್ಬೋದು ಸರ್?
ಈಗಾಗಲೇ ಕಾಂಗ್ರೆಸ್ಸಿನ ಶಾಸಕರೇ ಆಕ್ರೋಶಗೊಂಡಿದ್ದಾರೆ. ಯಾವ ಸಂದರ್ಭದಲ್ಲಿ ಅವರು ಎಕ್ಸ್ಪೋಸ್ ಆಗ್ತಾರೆ ಗುರ್ತಿಲ್ಲ, ಎಕ್ಸ್ಪ್ಲಾಯ್ಟ್ ಆಗ್ತಾರೆ ಗುರ್ತಿಲ್ಲ. ಹೀಗಾಗಿ ಅಲ್ಲಿ ಸ ಈ ಸರ್ಕಾರಕ್ಕೆ ಏನಾದರೂ ಅಪಾಯ ಇದ್ದರೆ ಕಾಂಗ್ರೆಸ್ಸಿನ ಶಾಸಕರೇ ಅಪಾಯ ಮಾಡಬೇಕು ಹೊರತು ಮತ್ತು ಭಾರತೀಯ ಜನತಾ ಪಾರ್ಟಿ ಆಗಲಿ ಮತ್ತೊಂದು ಯಾರು ನಾವು ಏನು ಮಾಡುವಂಥದ್ದು ಇದೇ ಇಲ್ಲ. On their own on their own fault this government may fall any ti any time. ಇವತ್ತಿನ ಪರಿಸ್ಥಿತಿ ನೋಡಿದರೆ ಹಾಗೆ ಆಗ್ತದೆ. ಅವರೊಂದು ಉತ್ತರ ಕೊಡೋದು, ಇವರೊಂದು, ಎಲ್ಲೇ ಒಂದು ಕಡೆ ಒಂದು ಪಾರ್ಟಿ ಅಂತಂದರೆ ಈಗ ಡಿ ಸಿ ಎಮ್ ಅವರು ಡಿ ಸಿ ಎಮ್ಮು ಅಧ್ಯಕ್ಷನೂ ಹೌದು, ಅವರು ಕಾಂಗ್ರೆಸ್ ಪಾರ್ಟಿ ರಾಜ್ಯದ ಅಧ್ಯಕ್ಷ, ಅವ್ರ ವಿರುದ್ಧನ ಓಪನ್ ಆಗಿ ಶಾಸಕರು ಮತ್ತು ಕೆಲವರು ಮಾತಾಡ್ತಾರಂತಂದರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ನಿಮಗೆ ಗಟ್ಸ್ ಇಲ್ಲ ಅಂತಂದರೆ ಒಂದು ಪಾರ್ಟಿ ಅನ್ನುವಂಥದ್ದು ಏನು ವ್ಯವಸ್ಥೆ ಉಳಿದಿದೆ ಕಾಂಗ್ರೆಸ್ ಪಾರ್ಟಿ? ಇಲ್ಲ ಇಲ್ಲ. ಬಾಯಿ ಮುಚ್ಕೊಂಡು ಸುಮ್ಮ ಕುಂದ್ರಿ ಅಂತ ಹೇಳ್ತಾರೆ, ನೋಟಿಸ್ ಕೊಡ್ತೀನಿ ಅಂತಾರೆ, ಇಲ್ಲ ನಾ ಮಾತಾಡೋ ನೀ ಏನು ಮಾಡ್ತೀನಿ ಅಂತ ಕೇಳ್ತಾರೆ. ಅಂದರೆ ಇದು ಏನು ಏನು ಒಂದು ವ್ಯವಸ್ಥೆ ಉಳಿದಿಲ್ಲ ಕಾಂಗ್ರೆಸ್ನಲ್ಲಿ. ಕಾಂಗ್ರೆಸ್ ಪಾರ್ಟಿನೂ ಕೊಲ್ಯಾಪ್ಸ್ ಆಗ್ತಾ ಇದೆ, ಸರ್ಕಾರನೂ ಕೊಲ್ಯಾಪ್ಸ್ ಆಗ್ತಾ ಇದೆ. Any time it may collapse, any time ಏನು ಬೇಕಾದರೂ ಆಗ್ಬೋದು.
ಸರ್ಕಾರ ಬೀಳ್ಬೋದು ಅಂತೀರ?
ಯಾಕಂದರೆ ಆ ರೀತಿ ಪರಿಸ್ಥಿತಿ ಒಳಗೆ ಒಳ ಬೀಗುದು ಇದೆಲ್ಲ ಕುದೀತಾ ಇದೆ ಒಳಗೆ ಕಾಂಗ್ರೆಸ್ನೊಳಗೆ. ಮತ್ತು ಇದು ಇದ್ರ ಬಗ್ಗೆ ಕುಂತು ನಾಲ್ಕು ಮಂದಿ ಕೂತು ಬಗೆಹರಿಸೋಳಕ್ಕೆ ನಿಮ್ಗೆ ಆಗೋದಿಲ್ಲ ಅಂತಂದರೆ ವ್ಯವಸ್ಥೆ ಭಾಳ ಹದಗೆಟ್ಟು ಹೋಗಿದೆ. ಯಾರು ಹೇಳೋರು ಕೇಳೋರು ಇಲ್ಲದಂಥ ಪರಿಸ್ಥಿತಿ ಕಾಂಗ್ರೆಸ್ ಪಾರ್ಟಿಲಿ ಆಗಿದೆ. ಹೀಗಾಗಿ ಯಾರು ಬೇಕಾದರೂ ಏನು ಬೇಕಾದರೂ ಮಾತಾಡ್ತಾರೆ. ಇದರ ಅರ್ಥ ಏನಾಗ್ತದೆ, ಕಾಂಗ್ರೆಸ್ ಒಂದು ಪಾರ್ಟಿ ಅನ್ನೋದು ಅಸ್ತಿತ್ವ ಉಳ್ಕೊ ಉಳ್ಕೊಂಡಿಲ್ಲ, ಕಾಂಗ್ರೆಸ್ ಬಗ್ಗೆ ಯಾರಿಗೂ ನಿಷ್ಠೆನೂ ಇಲ್ಲ. ಅದು ಇದೇ ಕಾರಣದ ಮೇಲೆ ಅದು ಎನಿ ಟೈಮ್ ಕೊಲ್ಯಾಪ್ಸ್ ಆಗ್ಬೋದು.
ಇದ್ರ ಜೊತೆಗೆ ಪಠ್ಯ ಪರಿಷ್ಕರಣೆ ವಿಚಾರದೊಳಗೂ ಎಡವಟ್ಟು ಮಾಡಿದೆ ಸರ್ ಸರ್ಕಾರ. ಒಂಬತ್ತನೇ ತರಗತಿ ಪುಸ್ತಕದೊಳಗೆ ಸರ್ ವೀರಶೈವ ಅಂತಕ್ಕಂಥ ಪದನ ತೆಗೆದು ಹಾಕಿದ್ದಾರೆ ಸರ್.
ಅದಕ್ಕೆ ನಾ ಹೇಳಿದಲ್ರಿ, ಏನೇನೋ ಮಾಡ್ಲಿಕ್ಕೆ ಹೋಗಿ ಅವಾಂತರಗಳನ್ನು ಮಾಡ್ತಾಯಿದ್ದಾರೆ. ಅವಾಂತರಗಳ ಸರ್ಕಾರ ಅಂತ ಹೇಳ್ಬೇಕು ಇದಕ್ಕೆ. ಇದ್ದಂಥ ವ್ಯವಸ್ಥೆ ಮುಂದುವರ್ಸೋದೂ ಇಲ್ಲ, ಮತ್ತು ವೀರಶೈವ ಪದ ಅನ್ನುವಂಥ ತೆಗೆದು ಹಾಕುವಂಥದ್ದು, ಅದರಿಂದ ಇಫೆಕ್ಟ್ ಏನಾಗ್ತದೆ, ಅದ್ರ ಬಗ್ಗೆ ಏನು ಪ್ರಾಬ್ಲಮ್ ಆಗ್ತವೆ, ಸಮಾಜದಲ್ಲಿ ಯಾವ ರೀತಿ ಸಂಘರ್ಷಗಳು ಚಾಲು ಆಗ್ತವೆ, ಇದನ್ನು ಏನೂ ವಿಚಾರ ಮಾಡಲಾರ್ದೇ ಬೇಕಾಬಿಟ್ಟಿಯಾಗಿ ಯಾರೋ ಅಡ್ವೈಸ್ ಮಾಡ್ತಾರೆ ಮಾಡ್ತಾಯಿದ್ದಾರೆ. ಇದರಿಂದ ಅಡ್ವರ್ಸ್ ಇಫೆಕ್ಟು ಸರ್ಕಾರಕ್ಕೆ, ಮಂತ್ರಿಗಳಿಗೆ ಆಗ್ತಾಯಿದೆ.